ನೆಕ್ಸ್ಟ್ ಚೀನಿ ಭೂತ ಹಾಕಿ.
ಇದು ಕಲಂದನ ಮುಕ್ರಿ ಅಂತ ತೈವ, ಇದು ಮುಸ್ಲಿಂ ಭೂತ. ಇದು ಕೂಡ ಕಲಂದನ ಮುಕ್ರಿ ತೆಯ್ಯಂ.
ಯಾವುದು? ಕಲಂದನ್ ಮುಕ್ರಿ ತೆಯ್ಯಂ.
ಮುಕ್ರಿ ತೆಯ್ಯಂ. ಹಾಂ ಹೌದು. ಇಲ್ಲಿ ಇವರಿಗೂ ಬಹಳ ವಿಶಿಷ್ಟವಾದ ಕತೆ ಇದೆ ಒಂದು. ಈತ ಪರಿಸರ ಸಂರಕ್ಷಕ. ಅಲ್ಲಿ ಕರಿಚಾಮುಂಡಿಯ ಆರಾಧನೆ ಮಾಡ್ತಾ ಇರ್ತಾರೆ. ಕರಿಚಾಮುಂಡಿಗೆ ಗುಡಿಯೆಲ್ಲ ಕಟ್ಟಲಿಕ್ಕೋಸ್ಕರ ಒಂದು ಮರವನ್ನು ಕಡಿಲಿಕ್ಕೆ ಹೋಗ್ತಾರೆ. ಆಗ ಈತ ಅಡ್ಡಿಪಡಿಸ್ತಾನೆ, ಮರ ಕಡಿಬಾರ್ದು ಅಂತ ಹೇಳಿ ಎಲ್ಲ. ಆಗ ಸಾರಿ, ಒಂದು ನಿಮಿಷ ತಪ್ಪಾಯಿತು, ಒಂದು ನಿಮಿಷ ನಾನು ನೋಡಿ ಹೇಳ್ತೇನೆ ಆಯಿತಾ, ತಪ್ಪು ಮಾಹಿತಿ ಹೋದರೆ ಅದೇ ಉಳಿತದೆ. ಕಲ್ಲನ ಮುಕ್ರಿಗೆ. ಇಲ್ಲ, ಇವರು ಕರಿಚಾಮುಂಡಿ ಅನನ್ಯ ಭಕ್ತ. ಇಲ್ಲಿ ಕರಿಚಾಮುಂಡಿಗೆ ಕಾಸರಗೋಡು ಕಡೆ ಆರಾಧನೆ ಇದೆ. ಅಲ್ಲಿ ಕಂಪಲ್ಲೂರು ಕೋಟೆಯಲ್ಲಿ ಪ್ರಾಚೀನ ತರವಾಡಿದೆ, ಅದು ಕೂಡ ನಾಯರ ಸಮುದಾಯಕ್ಕೆ ಸೇರಿದ್ದು. ಅಲ್ಲಿ ಕರಿಚಾಮುಂಡಿ ಆರಾಧನೆ ಇರ್ತದೆ. ಅವರಿಗೆ ಕೊಡಗಿನಿಂದ ಕಾಸರಗೋಡು ತನಕ 15,000 ಎಕರೆಗಳಷ್ಟು ಭೂಮಿ ಇತ್ತು. ಅದನ್ನು ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ಸೈನುದ್ದೀನ್ ಮತ್ತು ಅವರ ಮನೆಯವರೆಲ್ಲ ಬರ್ತಾರೆ ಕೊಡಗಿನಿಂದ, ಬೇರೆ ಕಡೆಯಿಂದ ಬರ್ತಾರೆ. ಇಲ್ಲಿಂದ ಅಂತ ಹೇಳೋದಿಲ್ಲ, ಮುಸ್ಲಿಮರು ಬರ್ತಾರೆ ಹೊರಗಿನಿಂದ. ಅವರಲ್ಲಿ ಆರಾಧನೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಇವರಿಗೆ ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಮಸೀದಿಯನ್ನು ಕಂಡ್ರೆ ಒಂದು ಶೆಡ್ಡನ್ನು ಕಟ್ಟಿಕೊಡ್ತಾರೆ. ಅಲ್ಲಿ ಮಸೀದಿಯನ್ನೆಲ್ಲ ಈ ನಾಯರ ಮನೆಯವರೆಲ್ಲ ಕಟ್ಟಿಕೊಡ್ತಾರೆ. ಈ ಮಸೀದಿಗೆ ಅಲ್ಲಿ ಉರುಸೆಲ್ಲ ಆಗುವಾಗ ಅವರು ಒಂದು ದೈವಕ್ಕೆ ಬಂದು ಅರಿಕೆ ಮಾಡಿ ಹೋಗಲಿಕ್ಕೆ ಇತ್ತಂತೆ ಮೊದಲು ಗೌರವದಿಂದ. ಅಂಥ ಸಂದರ್ಭದಲ್ಲಿ ಈ ಸೈನುದ್ದೀನ್ ಮನೆಯ ಒಬ್ಬ ಹುಡುಗನಿಗೆ, ಅಂದರೆ ಯುವಕ, ಅನನ್ಯ ಭಕ್ತ ಆಗ್ತಾನೆ, ಕರಿಚಾಮುಂಡಿ ದೈವದ ಅನನ್ಯ ಭಕ್ತ ಆಗ್ತಾನೆ. ಹಾಗೆ ಅವನ ಭಕ್ತಿ ನೋಡಿ ಕರಿಚಾಮುಂಡಿ ದೈವ ತನ್ನ ಸೇರಿಗೆ ಸೇರಿಸ್ಕೊಳ್ತದೆ ಅವನನ್ನು. ಈ ಸೈನುದ್ದೀನ್ನ ವಂಶಜ ಅವನು, ಅವನು ಕಲಂದನ ಮುಕ್ರಿ ಅಂತ ಹೇಳಿ ಅವನಿಗೆ ಆರಾಧನೆ, ಕರಿಚಾಮುಂಡಿ ಜೊತೆಗೆ ಅವನಿಗೆ ಆರಾಧನೆ. ಅದು ಈ ಕಡೆ ಕರಿಚಾಮುಂಡಿ ದೈವದ ಜೊತೆಗೆ ಇರುವುದು ಅವನು ಕಲಂದನ ಮುಕ್ರಿ ಅಂತ ಅವನಿಗೆ ಅಲ್ಲಿ. ಇದು ಮಾಪಿಳ್ಳ ತಯ್ಯಂ, ಇದು ಮಾಪಿಳ್ಳ ತಯ್ಯಂ, ಇದು ಬೇರೆ.
ಇದು ಬೇರೆ,
ಮಾಪಿಳ್ಳ ತಯ್ಯಂನ ಮೂಲ ಹೆಸರು ಕೋಯಿ ಮಹಮ್ಮದ್ ಅಂತ ಹೇಳಿ. ಅವನು ಮುಸ್ಲಿಂ ಆದ ಕಾರಣ ಅವನನ್ನು ಮಾಪಿಳ್ಳ ಅಂತ ಕರೀತಾರೆ. ಈ ಕೇರಳ ಕಡೆ ಮುಸ್ಲಿಮ್ಸಿಗೆ ಮಾಪಿಳ್ಳ ಅಂತ ಹೇಳುದು. ಇದು ಕೂಡ ಕಾಸರಗೋಡಿಂದ ಆ ಕಡೆಗೆ ಕಣ್ಣೂರು ಕಡೆ ಆಗ್ತದೆ ಮುಂದಕ್ಕೆ. ಇದು ಕಣ್ಣನೂರು ಕಡೆಗೆ ಆಗಿದೆ. ಕಾಸರಗೋಡು ಮತ್ತು ಕಣ್ಣನೂರಿನ ನಡುವೆ ಇವನಿಗೆ ಆರಾಧನೆ ಇದೆ ಹೆಚ್ಚು ಪ್ರಸರಣ ಆಗಿ. ಈ ಕಡೆ ನಮ್ಮ ವರ್ಕಾಡಿಯಲ್ಲಿ ಕೂಡ ಈ ಹಿಂದೆ ಆಗಿತ್ತಂತೆ. ಅವರು ಯಾರು ಚಂದ್ರ ಸಾಳ್ಳೂರೇನೋ ಒಮ್ಮೆ ಹೇಳಿದರು, ನಮ್ಮಲ್ಲಿ ಇನ್ನೊಂದು ಮುಸ್ಲಿಂ ಭೂತಕ್ಕೆ ಇಲ್ಲಿ ಆಗಿತ್ತು ಒಮ್ಮೆ ಅಂತ ಹೇಳಿ. ಬಹುಶಃ ಹರಿಕೆಯಾಗಿ ಏನಾರು ಅದಿರ್ಬೋದು ಮಾಪಿಳ್ಳ ತೆಯ್ಯಂ. ಈತ ಬಹಳ ಮರ ಪರಿಸರ ಪ್ರೇಮಿ. ಇಲ್ಲಿ ಅಲ್ಲಿ ಒಂದು ದೈವಕ್ಕೆ ಆರಾಧನೆ ಇತ್ತು, ಮಲೆಚಾಮುಂಡಿ ದೈವಕ್ಕೆ ಅಲ್ಲಿ ಆರಾಧನೆ ಆಗ್ತಾ ಇತ್ತು ಆ ಪರಿಸರದಲ್ಲಿ. ಮಲೆಚಾಮುಂಡಿ ದೈವಕ್ಕೆ ಮರ ಕಡಿತಾರೆ, ಮರ ಕಡಿಲಿಕ್ಕೆ ಹೋಗ್ತಾರೆ. ಆಗ ಈತ ಅಡ್ಡಪಡಿಸ್ತಾನೆ. ಹಾಗೆ ಅಲ್ಲಿ ಇದಾಗ್ತದೆ, ಎಂಥ ಸಂಘರ್ಷ ಉಂಟಾಗ್ತದೆ.
ಹಾಗೆ ನಂತರ ಅವನು ದೈವದ ಕೋಪಕ್ಕೆ ಈಡಾಗ್ತಾನೆ. ಯಾಕಂದರೆ ದೈವದ ಕೊಟ್ಟೆ ಕಟ್ಟಲಿಕ್ಕೋಸ್ಕರ ಮರ ಕಡಿಯೋದು, ಇವನು ಮರ ಕಡಿಬಾರ್ದು ಅಂತ ಅಡ್ಡ ನಿಲ್ತಾನೆ ಕೊಯಿ ಮೊಹಮ್ಮದ್. ಹಾಗೆ ದೈವ ಕೂಡ ಕೋಪ ಮಾಡ್ತದೆ ಅಂತ ಹೇಳ್ತಾರೆ. ಬಹುಶಃ ಸ್ಥಳೀಯರ ವರ್ಗ ಸಂಘರ್ಷ ಉಂಟಾಗಿರ್ಬೋದು. ಒಟ್ಟು ಅವನು ಸಾಯ್ತಾನೆ. ಸತ್ತ ನಂತರ ಮಲೆ ಚಾಮುಂಡಿಯ ಸೇರಿಗೆಗೆ ಸೇರಿ ಅವನು ಮಾಪಿಳ್ಳ ತೆಯ್ಯಮ್ಮ ಅಂತ ಆರಾಧನೆ. ಅವನು ಈ ಮಸೀದಿಯಲ್ಲೆಲ್ಲ ಹೇಳಿಕೊಡುವ ಗುರು ಆಗಿದ್ದ. ಈ ದಫ್ತನ್ನ ಕೋಲಾಟ ಎಲ್ಲ ಉಂಟಲ್ಲ ಅವರದ್ದು, ಅದನ್ನೆಲ್ಲ ಹೇಳಿಕೊಡುವ ಗುರು ಆಗಿದ್ದ. ಹಾಗೆ ಅವರ ಕೋಲದಲ್ಲಿ ಕೂಡ ಅಭಿವ್ಯಕ್ತಿ ಇದೆ ನೋಡಿ ಅಲ್ಲಿ. ಇದು ಎಂಥ ಕೋಲಾಟ ಆಡುವುದೆಲ್ಲ, ದಫ್ತು ಬಡಿಯುವುದು, ಅದಿದೆಲ್ಲ ಉಂಟು ಆ ಕೋಲದಲ್ಲಿ. ಭಾಳ ಚಂದ ಇದೆ ಅದು ಕೋಲ. ಅಲ್ಲಿ ಅವನ ಮುಸ್ಲಿಮರ ಹಾಗೆ ಗಡ್ಡ ಎಲ್ಲ ಉಂಟು ನೋಡಿ ದೈವಕ್ಕೆ, ವೇಷಭೂಷಣದಲ್ಲಿ ಕೂಡ. ನಾನು ಇನ್ನೂ ಒಂದು ಫೋಟೋ ಕೊಟ್ಟಿದ್ದೇನೆ ಅದರದ್ದು, ಉಂಟ ಇರ್ಬೋದೇನೋ. ಹಾಗೆ ಮಾಪಿಳ್ಳ ತೆಯ್ಯಂ ಅಂತ. ಹಾಗೆ ಅನೇಕ ಮುಸ್ಲಿಂ ಭೂತಗಳಿವೆ.